Mangaluru ಕಂಬಳದಲ್ಲಿ gunapala kadamba ಅವರಿಗೆ ಅವಮಾನ ಮಾಡಿದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂಡುಬಿದ್ರೆಯಲ್ಲಿ ನಡೆದಂಥ ರಾಜಿ ಸಂಧಾನ ಈಗ ಸುಖಾಂತ್ಯವಾಗಿದೆ. ಆ ವಿವಾದ ಈಗ ಪೂರ್ಣ ವಿರಾಮ ಬಿದ್ದಿದೆ. ಆ ವಿರಾಮ ಆ ವಿವಾದಕ್ಕೆ ಮೂಡುಬಿದಿರೆ ವಕೀಲ ಶಾಂತಿ ಪ್ರಸಾದ್ ಹೆಗಡೆ ಕಚೇರಿಯಲ್ಲಿ ಸಂಧಾನ ನಡೆಯಿತು. ಪ್ರಮುಖರ ಸಮ್ಮುಖದಲ್ಲಿ ನಡೆದಂಥ ಸಂಧಾನ ಸಭೆಯಲ್ಲಿ ವಿವಾದ ಇತ್ಯರ್ಥಗೊಳಿಸಲಾಗಿದೆ. ಸಂಸದ ಕ್ಯಾಪ್ಟನ್ brijesh chowta, Kambala ಸಮಿತಿಯ ಅಧ್ಯಕ್ಷ deviprasad shetty, Gunapal Kadamba, Muchchur lokesh shetty, arun shetty ಭಾಗಿಯಾಗಿದ್ದರು. ಮುಚ್ಚೂರು lokesh ಶೆಟ್ಟಿಯಿಂದ ಘಟನೆಯ ಬಗ್ಗೆ ವಿಷಾದವನ್ನ ವ್ಯಕ್ತಪಡಿಸಲಾಯಿತು. ಕರಾವಳಿಯಲ್ಲಿ ಭಾರೀ ವಿವಾದದ ಸ್ವರೂಪವನ್ನ ಪಡೆದುಕೊಂಡಿದ್ದಂಥ ಕಂಬಳ ಈಗ ಸುಖಾಂತ್ಯಗೊಂಡಿದೆ. ಕಂಬಳದ ಹಿರಿಯ ತೀರ್ಪುಗಾರ ಕಾರ್ಕಳದ ಗುಣಪಾಲ ಕಡಂಬಗೆ ಅವಮಾನ ಮಾಡಲಾಗಿತ್ತು. ಬಂಗ್ರಕುಳೂರಿನ ಗೋಲ್ಡ್ ಫಿಂಚ್ ಸಿಟಿಯಲ್ಲಿ ನಡೆದಿದ್ದಂಥ ಕಂಬಳ ಅದು. brijesh chowta ನೇತೃತ್ವದಲ್ಲಿ ನಡೆದಿದ್ದಂಥ ರಾಮ ಲಕ್ಷ್ಮಣ ಜೋಡು ಕೆರೆ ಕಂಬಳ ಅದು. ಕಂಬಳದಲ್ಲಿ ವೀಕ್ಷಕ ವಿವರಣೆ ನೀಡ್ತಾ ಇದ್ರು gunapala kadamba. ರಾತ್ರಿ ಹನ್ನೊಂದು ನಲವತ್ತೈದರ ಸುಮಾರಿಗೆ arun shetty bajpe ಎಂಬಾತನಿಂದ ಅವಮಾನ ಆಯಿತು. ಮೈಕ್ ಪಡೆದು ಗುಣಪಾಲ ಕಡಂಬರತ್ತ ನೋಡಿ ಹೇಳಿಕೆಯನ್ನ ಕೊಟ್ಟಿದ್ರು. ನೀವು ಸ್ವಲ್ಪ ಸುಮ್ಮನೆ ಕೂತ್ಕೊಳ್ಳಿ, ಇಲ್ಲಿ ಕೋಣ ಬಿಡೋಕಿದೆ, ನಾನು arun shetty ಮಾತನಾಡೋದು ಅಂತ ಏರು ಧ್ವನಿಯಲ್ಲಿ ನಿಂದಿಸಿದ್ರು. ಅರವತ್ತು ವರ್ಷಗಳಿಂದ ಕಂಬಳದಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡಿದ್ದಂಥ ಕಡಂಬ ಅವರಿಗೆ ಅದು ಅವಮಾನವಲ್ಲದೆ ಮತ್ತೇನೂ ಅಲ್ಲ. ಸೊ ಹೀಗಾಗಿ ಕಡಂಬ ಪರವಾಗಿ ಧ್ವನಿ ಎತ್ತಲು gunapala kadamba ಅಭಿಮಾನಿಗಳ ಬಳಗ ರಚನೆ ಆಯಿತು. ಇದೀಗ ಕೊನೆಗೂ ಆ ವಿವಾದದಲ್ಲಿ ಇತ್ಯರ್ಥ ಸಿಕ್ಕಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಕೆಲವು ಕೆಲವು ಬಾರಿ ಹಿರಿಯರಿಗೆ ಅವಮಾನ ಮಾಡಿದಾಗ ಅದನ್ನ ಹಾಗೆ ಮುಂದುವರಿಸಿಕೊಂಡು ಹೋದ್ರೆ ಹಠಮಾರಿ ಧೋರಣೆ ಆಗ್ತಿತ್ತೇನೋ. ಬಟ್ ಇಲ್ಲಿ ಒಂದು ಸಂಧಾನ ಆಗಿದೆ. ಮುಂಬರುವಂತ, ಯಾಕಂದ್ರೆ ಕಂಬಳ ಎನ್ನುವ ಕ್ರೀಡೆ ಅತ್ಯಂತ ಅಪರೂಪದ ಕ್ರೀಡೆ, ಅದನ್ನ ಮುಂದುವರಿಸಬೇಕು ಅಂತ ಹೇಳಿದ್ರೆ ಇಂದಿನ ಆ ಬೇರುಗಳನ್ನ ಹಾಗೆ ತೆಗೆದುಕೊಂಡು ಹೋಗ್ಬೇಕಾಗಿದೆ, ಅದು ಆ ಆ ಪರಂಪರೆಯನ್ನು ಮುಂದುವರಿಸಬೇಕಾಗಿದೆ. ಸೊ ಆ ಕಾರಣಕ್ಕಾಗಿ ಹಿರಿಯರು ಗೌರವಿಸಬೇಕಾಗಿತ್ತೆ. ಒಟ್ಟಿನಲ್ಲಿ ಸುಖಾಂತ್ಯ ಆಗಿದೆ ಅನ್ನೋದು ಇಲ್ಲಿ ಸಮಾಧಾನ ತಂದಿದ್ಯಾ?
ಆ ದಶರಥ್, ಹೌದು, ಈ ಘಟನೆಯಾಗಿ ಸುಮಾರು ಒಂದು ವಾರ ಆಗಿದೆ. ಒಂದು ವಾರದ ಒಳಗಡೆ ಸಾಕಷ್ಟು ಆಕ್ರೋಶಗಳಿಗೆ, ಸಾಕಷ್ಟು ಆ ಏನೋ ಆ ಅಸಮಾಧಾನಗಳು ವಿಚಾರವಾಗಿ ಹೊರಹೊಮ್ಮಿತ್ತು. ಇದಕ್ಕೆ ಪ್ರಮುಖವಾಗಿ ಇದರಲ್ಲಿ ಎಲ್ಲದಕ್ಕಿಂತಲೂ ಮೇಲಾಗಿ ಈ ಕಂಬಳ ಸಮಿತಿ ಪ್ರಮುಖವಾಗಿ ಅಲ್ಲಿ ಬಂಗರಕೂಡಿನಲ್ಲಿ ಆ ಒಂದು mangaluru ಕಂಬಳವನ್ನ ಆಯೋಜನೆ ಮಾಡಿದಂತ ಸಂಸದ brijesh chowta ಅವರು ಯಾಕೆ ಮೌನಕ್ಕೆ ಶರಣಾಗಿದ್ದಾರೆ, ಯಾಕೆ ಈ ಒಂದು ಹಿರಿಯರ ಪರವಾಗಿ ವಕಾಲತ್ತು ವಹಿಸ್ತಾ ಇಲ್ಲ ಅನ್ನುವಂತ ರೀತಿ ಆಕ್ರೋಶಗಳು ವ್ಯಕ್ತವಾಗ್ತಾ ಇತ್ತು. ಮತ್ತು ಇದೊಂದು ಕೇವಲ ಜಗಳ ಜಗಳ ಅಲ್ಲ, ಅವಮಾನ ಅಲ್ಲ, ಇದು ಕಂಬಳ ಸಮಿತಿ ಒಳಗಿನ ಒಂದು ಬಣರಾಜಕೀಯದ ಒಂದು ವಿಚಾರ ಅನ್ನುವಂತ ರೀತಿಯಲ್ಲೂ ಕೂಡ ಆಕ್ರೋಶಗಳು, ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇತ್ತು. ಮತ್ತು ಮೊನ್ನೆ ದಿವಸದಲ್ಲಿ ಇದೇ ಮೂಡುಬಿದ್ರಿಯಲ್ಲಿ gunapala kadamba ಅಭಿಮಾನಿ ಬಳಗದವರು ಒಂದು ನಿರ್ಣಯಕ್ಕೆ ಬಂದಿದ್ರು. ಮುಂಬರುವಂತ ಕಂಬಳ ಅಂದ್ರೆ ಈಗ ನಡೀತಾ ಇದೆ, ವಾರ ವಾರ ಕಂಬಳಗಳು ನಡೆಯುತ್ತೆ. ಸೊ ಈಗ ಮಿಯಾರು ಕಂಬಳ ನಡೀತಾ ಇದೆ. ಸೊ ಈ ಮಿಯಾರು ಕಂಬಳದಲ್ಲಿ ಬಹಿರಂಗವಾಗಿ ಈ arun shetty ಮತ್ತು lokesh shetty ಅವರು ಕ್ಷಮೆಯನ್ನ ಕೇಳಬೇಕು ಅನ್ನುವಂತ ರೀತಿಯ ಒಂದು ಆಗ್ರಹವನ್ನ, ನಿರ್ಣಯವನ್ನ ಕೂಡ ಅವರು ಮಾಡಿದ್ರು. ಈ ಬೆನ್ನಲ್ಲೇ ಈಗ ಇದು ರಾಜಿ ಸಂಧಾನವಾಗಿದೆ, ಸುಖಾಂತ್ಯವಾಗಿದೆ ಅನ್ನುವಂತ ಮಾಹಿತಿಗಳು ಬರ್ತಾ ಇದೆ. ಆ ಮೂಡುಬಿದಿರೆಯಲ್ಲಿ ಓರ್ವ ವಕೀಲರ ಕಚೇರಿಯಲ್ಲಿ ಗುಣಪಾಲ ಕಡಂಬರನ್ನ arun shetty ಮತ್ತು lokesh shetty ಅವರು ಅವರಿಗೆ ಆ ಕ್ಷಮೆಯನ್ನ ಕೇಳಿದ್ದಾರೆ, ವಿಷಾದವನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತೆ ಮುಂದಕ್ಕೆ ಈ ರೀತಿಯ ತಪ್ಪುಗಳು, ದುರ್ವರ್ತನೆಗಳು ಮುಂದುವರಿಯೋದಿಲ್ಲ ಅನ್ನುವಂತ ರೀತಿಯ ಭರವಸೆಗಳನ್ನ ಕೂಡ ನೀಡಿದ್ದಾರೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಮತ್ತು ಈ ವಿಚಾರವಾಗಿ ಯಾರ ವಿರುದ್ಧ ಅಸಮಾಧಾನ ಅಂದ್ರೆ ಪ್ರಮುಖವಾಗಿ ಸಂಸದ brijesh chowta ಮತ್ತು ಕಂಬಳ ಸಮಿತಿ ಅಧ್ಯಕ್ಷ deviprasad shetty, ಆ ಇಬ್ಬರು ಕೂಡ ಅಲ್ಲಿ ಇದ್ರು ಅನ್ನುವಂತ ಮಾಹಿತಿ ಕೂಡ ಇದೆ. ಸೊ ಇಬ್ಬರ ಸಮ್ಮುಖದಲ್ಲಿ ಈ ಒಂದು ಪ್ರಕರಣ ಸದ್ಯ ಸುಖಾಂತ್ಯವಾಗಿರುವಂತದ್ದು. ಒಳಗ ಒಳಭಾಗದ ರಾಜಕೀಯ ಏನಿದ್ರು ಕೂಡ ಅದು ಹೊರಭಾಗಕ್ಕೆ ಬರಬಾರ್ದು. ಯಾಕಂದ್ರೆ ಈಗಾಗಲೇ ಕಂಬಳ ಅನ್ನುವಂಥದ್ದು ನಾನಾ ಸಂಕಷ್ಟಗಳನ್ನ ಎದುರಿಸಿದೆ. ಪೇಟಾದ ಒಂದು ತೂಗು ಕತ್ತಿಯಲ್ಲೂ ಕೂಡ ಇತ್ತು, ದೊಡ್ಡ ಮಟ್ಟದ ಒಂದು ಹೋರಾಟಗಳು ನಡೆದಿತ್ತು. ಈ ದೊಡ್ಡ ಮಟ್ಟದ ಹೋರಾಟಕ್ಕೆ ಬಲವಾಗಿ ಬೆನ್ನೆಲುಬಾಗಿ ನಿಂತಿದ್ದು ಇದೇ ಹಿರಿಯರು. ಸೊ ಆ ಹಿರಿಯರನ್ನ ಕಾಲ ಎಷ್ಟೇ ಬಲ ಬದಲಾದರೂ ಕೂಡ ಅವರನ್ನ ಖಂಡನೆ ಮಾಡಬಾರ್ದು, ಅವರನ್ನ ನಿಂದನೆ ಮಾಡಬಾರ್ದು, ಅವರನ್ನ ಅವಮಾನ ಮಾಡಬಾರ್ದು ಅನ್ನುವಂತ ಒಂದು ಸ್ಪಷ್ಟ ಸಂದೇಶವನ್ನ ಮೊನ್ನೆ ನಡೆದ ಒಂದು ಘಟನೆ ಸಮಸ್ತ ಒಂದು ಕಂಬಳ ಕ್ಷೇತ್ರದ ಅಭಿಮಾನಿಗಳಿಗೆ, ಸಂಘಟಕರಿಗೆ, ಯಜಮಾನರಿಗೆ ಆ ಒಂದು ಸಂದೇಶ ಸದ್ಯ ರವಾನೆ ಆಗಿದೆ. Dasharath.
Yes, thank you Aditya.
ವಿಭಾಗದವರು ಧರ್ಮಕರ್ತ ಬರೆದಿಪ್ಪನ ಕೊಡಕ್ಕೆ ಒತ್ತೂರು ಬಿ ವಿಭಾಗದವರು ಪಣಪೇರು ನಂಜೆಟ್ಟೆಯ ಬಾಂಧವರು.